ಇವತ್ತು ಮಧ್ಯಾಹ್ನ ಸರಿಸುಮಾರು ಮೂರುವರೆ ಗಂಟೆ ಹತ್ರ ಹತ್ರ ಸ ಹತ್ರ ಹತ್ರ ಮಂಗಳೂರಿನ ರಗದ ಹೃದಯ ಭಾಗದಲ್ಲಿರುವಂಥ ಜೈಲ್ ರೋಡ್ನಲ್ಲಿ ಯಾರೋ ಒಬ್ಬರು ಎರಡು ಜನ ಹುಡುಗರು ನಂಬರ್ ಪ್ಲೇಟ್ ಇಲ್ಲದಂಥ ಒಂದು ದ್ವಿಚಕ್ರ ವಾಹನದಲ್ಲಿ ಬೇರೆ ಬೇರೆ ಅಮಲು ಪದಾರ್ಥಗಳನ್ನು ಇಟ್ಟುಕೊಂಡು ಜೈಲಿನ ಒಳಗಡೆ ಪ್ರದೇಶದಲ್ಲಿ ಬಿಸಾಡುವಂಥ ಪ್ರಕ್ರಿಯೆಗಳನ್ನು ವಾಹನದಲ್ಲಿ ಹೋಗ್ತಾ ಇರುವಂಥ ನಮ್ಮ ಮಾಜಿ ಮೇಯರ್ ಆಗಿರುವಂಥ ಕವಿತಾ ಸನಿಲ್ ಅವರು ಕಂಡು ಏನಾಗಿದೆ ಅಂತೇಳಿ ಅಂತ ಹೇಳುವಂಥದ್ದನ್ನು ಗಮನಿಸಿಕೊಂಡು ಆ ದ್ವಿಚಕ್ರ ವಾಹನದವರನ್ನು ಹಿಂಬಾಲಿಸಿಕೊಂಡು ಹೋದಾಗ ಅವರು ಬೇರೆ ಬೇರೆ ಜಾಗದಲ್ಲಿ ಹೋಗಿ ಓಣಿ ಪ್ರದೇಶದಲ್ಲಿ ತಪ್ಪಿಸಿಕೊಂಡು ಹೋಗಿದ್ದಾರೆ. ಇದು ನಿತ್ಯ ನಿರಂತರವಾದಂಥ ಘಟನೆ ಮಂಗಳೂರಿನಲ್ಲಿ ನಡೆಯುವಂಥದ್ದು. ರಕ್ಷಣೆ ಮತ್ತು ಈ ರೀತಿಯ ಸುರಕ್ಷತೆಯನ್ನು ಮಾಡಬೇಕಾದಂಥ ಸರ್ಕಾರ ಇವತ್ತು ಜೈಲು ಒಳಗಡೆ ಅವರು ಭಾಳ ಸುರಕ್ಷಿತವಾಗಿ ಗಾಂಜಾ, ಅಫೀಮು ಇನ್ನಿತರ ಅಮಲು ಪದಾರ್ಥಗಳು ಜೈಲಿನ ಕಂಪೌಂಡ್ ದಾಟಿ ಅಲ್ಲಿ ಅದನ್ನು ಉಪಯೋಗಿಸುವಂಥ ಖೈದಿಗಳಿಗೆ ಸಿಗ್ತಾ ಇದೆ ಅಂತೇಳಿದರೆ ಇದು ಇವತ್ತು ರಾಜ್ಯ ಸರ್ಕಾರ ಮತ್ತು ಆಡಳಿತ ಮತ್ತು ಗೃಹ ಇಲಾಖೆ, ಬಂದಿಖಾನೆ ಇಲಾಖೆ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತೇಳಿ ಸ್ಪಷ್ಟವಾಗಿ ನಮಗೆ ಗೋಚರಿಸ್ತಾ ಇದೆ.
ಇವರು ಈಗ ಸದ್ಯ ನಾನು ಸಿ ಸಿ ಟಿ ಫುಟೇಜನ್ನು ನೋಡ್ತೀನಿ. ಅಲ್ಲಿ ಎತ್ಕೊಂಡು ಹೋಗಿದ್ದು ಒಬ್ಬನ ಹೆಸರು ಗೊತ್ತಾಗಿದೆ. ಅವನ ಹೆಸರು ಫೈಂಡ್ ಔಟ್ ಮಾಡಿಕೊಂಡು ಅವ್ನಿಗೆ ಬರ್ಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ. ಅವ್ನ ಐಟಮ್ ತೊಗೊಂಡೋಗಿದ್ದು ಸರ್ಚ್ ಮಾಡಿಸ್ತಾ ಇದ್ದೀನಿ. ಅವ್ನು ಎಂಥ ರಫೀಕ್ ಅನ್ನೋ ಇದೆ, ಇನ್ನೂ ಕಂಪ್ಲೇಂಟ್ ನೋಡ್ತೀನಿ ಯಾರ್ಯಾರು ಹೋಗಿದ್ದಾರೆ ಅಂತೇಳಿ.
ಅವನ ಹೆಸರೇನು?
ಒಬ್ಬರು ಕಂಡಿದ್ದಾನೆ ರಫೀಕ್ ಅಂತ, ಅವನಿಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ. ಸರ್, ನಮ್ಮಲ್ಲಿ ಕೆ ಎಸ್ ಎಫ್ಸಿನವರು ಪೊಲೀಸ್ನವರು ಇದ್ದಾರೆ. ಅವ್ರನ್ನೆಲ್ಲ ಹೊರಗಡೆ ನಮ್ಮ ಜೈಲಿನ ಸುತ್ತಮುತ್ತಲು ಎಲ್ಲ ಕೂಡ ಅವರು ಡ್ಯೂಟಿ ಹಾಕಿದ್ದೀವಿ. ಅವ್ರಿಗೆ ನಿಮ್ಮ ಮುಂದೆ ಅವ್ರಿಗೆ ಇದೇ ರೀತಿ ಒಬ್ಬ ಡ್ಯೂಟಿಯಲ್ಲಿ ಇದ್ದ ಅವನು ಅಲ್ಲಿ ಇದ್ದುಕೊಂಡು ಅವ್ನಿಗೆ ಏನಾಗಿದೆ, ಯಾವ ಥರ ಆಯಿತು ಅಂತ ನಾವು ಆ ತನಿಖೆ ಮಾಡಲಿಕ್ಕೆ ಹೇಳ್ತಾ ಇದ್ದೀನಿ ಮೇಲಾಧಿಕಾರಿಗಳಿಗೆ.
ಈಗ ರಫೀಕ್ ಯಾರು?
ಅವನು ಕೈದಿ, ಅವನು ಒಳಗಡೆ ಇದ್ದವನು. ಅಲ್ಲ, ಇದೇ ಇದು ಮೊದಲು ಬಿಸಾಕ್ತಾ ಇರ್ತಾರೆ. ಬಿಸಾಕಿದ್ದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ಯಾವಾಗಲೂ ಅಲ್ಲಿ ಹಿಂದೆ ಮುಂದೆ ನಾವು ಪೊಲೀಸ್ ಹಾಕ್ತಾನೆ ಇದ್ದೀವಿ. ಅವ್ರು ಕಣ್ಣು ತಪ್ಪಿಸಿ ಅವರು ಬಿಸಾಕ್ತಾ ಇದ್ದಾರೆ. ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ.
ಸರಿಸುಮಾರು ಎರಡೂವರೆ ಗಂಟೆಗೆ, ಎರಡು ಇಪ್ಪತ್ತೈದರಿಂದ ಎರಡು ಮೂವತ್ತರ ಸಮಯದ ಹೊತ್ತಿಗೆ ನಾನು ಇಲ್ಲಿ ಮಂಗಳೂರಿನಲ್ಲಿರ್ತಕ್ಕಂಥ ಏನು ಜೈಲಿನ ಈ ಜೈಲ್ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಇಬ್ಬರು ಟೂ ವೀಲರಲ್ಲಿ ನನ್ನ ಗಾಡಿಯ ಮುಂಭಾಗದಲ್ಲೇ ಆ ಎರಡು ಪೊಟ್ಟಣವನ್ನು, ಅಂದರೆ ಚಿಕ್ಕದಲ್ಲ ದೊಡ್ಡದ ದೊಡ್ಡ ಗಾತ್ರದ ಎರಡು ಪೊಟ್ಟಣವನ್ನು ಹೊರಗಿನಿಂದ ಒಳಗೆ ಕಂಪೌಂಡ್ನ ಒಳಗಡೆ ಬಿಸಾಡಿದರು. ಬಿಸಾಡಿದಾಗ ಒಂದು ಸಲ ಅದು ಕೆಳಗೆ ಬಿತ್ತು, ಇನ್ನೊಂದು ಸಲ ಪುನಃ ಹೆಕ್ಕಿ ಒಟ್ಟಿಗೆ ಮೂರು ಸಲ ಅವರು ಬಿಸಾಡಿದ್ದಾರೆ. ಆ ಬಿಸಾಡಿದಂಥ ಸಂದರ್ಭದಲ್ಲಿ ನಾನು ಅವರನ್ನು, ಅವರು ಅಂದರೆ ಬಾಯಿ ಹೆದರಿ ಹೆದರಿಕೊಂಡೇ ಬಿಸಾಡಿದ್ರು. ಆಮೇಲೆ ಅವರು ಓಡಿ ಹೋದರು ಸ್ಕೂಟರಲ್ಲಿ, ಟೂ ವೀಲರಲ್ಲಿದ್ದರು. ಆ ಟೂ ವೀಲರಲ್ಲಿ ನನ್ನ ಫೋಟೋ ತೆಗೆಯುವಂತ ಹೇಳಿದರೆ ಆ ಟೂ ವೀಲರಲ್ಲಿ ಯಾವುದೇ ನಂಬರ್ ಪ್ಲೇಟ್ ಇಲ್ಲ. ಅಂದರೆ ನಂಬರ್ ಪ್ಲೇಟ್ ಇತ್ತು, ಅದರಲ್ಲಿ ನಂಬರ್ ಇರಲಿಲ್ಲ, ಖಾಲಿ ಪ್ಲೇಟ್ ಮಾತ್ರ ಇಟ್ಟಿದ್ದಾರೆ, ವೈಟ್ ಕಲರ್ ಇದ್ದು. ಸೊ ಯಾವುದೇ ಪ್ಲೇಟ್, ನಾನು ಮತ್ತೆ ಸಹ ಅವರನ್ನು ಓವರ್ಟೇಕ್ ಮಾಡ್ಕೊಂಡು ಅವರನ್ನು ಚೇಸ್ ಮಾಡ್ಕೊಂಡು ನಾನು ಎದುರುಗಡೆ ಹೋದೆ.
ಇದು ಮುಂದೆ ಹೋದೆ. ಮುಂದೆ ಹೋದಾಗ ಬಹುಶಃ ಏನಾಗಿರು ಏನೇ ಇರ್ಬೋದು, ಬಾಂಬ ಏನ ಯಾ ಅಥವಾ ಗಾಂಜಾನ ಯಾ ಏನು ಅಂತ ಯಾರಿಗೊತ್ತು. ಸೊ ಹಾಗಿರುವಾಗ ನಾನು ಅದನ್ನು ಅವರನ್ನು ಓಡಿಸ್ಕೊಂಡು ಹೋದೆ. ಓಡಿಸ್ಕೊಂಡು ಹೋದಾಗ ಬಹುಶಃ ನಾನು ಏನೋ ಕಾರಲ್ಲಿದ್ದೆ. ಸೊ ನನಗೆ ಮತ್ತು ಅವರು ಟೂ ವೀಲರಲ್ಲಿದ್ದರು. ಅವರು ಓಣಿಯಲ್ಲಿ ಎಲ್ಲೆಲ್ಲೋ ಓಡಿ ಆಯಿತು. ಆದಷ್ಟು ನಾನು ಅವರನ್ನು ಹಿಂಬಾಲಿಸಿಕೊಂಡು ಹೋದಾಗ ನನಗೆ ಅವರು ಸಿಗಲಿಲ್ಲ. ಸೊ ಅವರು ಹೋಗಿ ಆಯಿತು. ಹೋದ ಕೂಡಲೇ ನಾನು ವಾಪಸ್ ಇದೇ ಜಾಗಕ್ಕೆ ಬಂದೆ. ಬಂದಾಗ ಏನು ಅಂತ ಹೇಳಿದರೆ, ಬಹುಶಃ ಇಲ್ಲಿಯ ಒಬ್ಬರು ಪೊಲೀಸ್ ಇಲಾಖೆಯಿಂದ ಒಬ್ಬರು ಪೊಲೀಸ್ ಕೂಡ ಹೊರಗಡೆ ಇದ್ದಾರೆ. ನಾನು ಅವರ ಹತ್ರ ಕೇಳಿದೆ, ನೀವು ಎಷ್ಟೊತ್ತಿಂದ ಇಲ್ಲಿ ಕೂತಿದ್ದೀರಂತ. ಆಗ ಅವರು ಹೇಳಿದ್ರು, ನಾನು ಒಂದೂವರೆ ಗಂಟೆಯಿಂದ ಕೂತಿದ್ದೇನೆ ಅಂತ. ಆಗ ನಾನು ಕೇಳಿದೆ, ಈಗ ನಿಮ್ಗೆ ಒಂದು ಐದು ನಿಮಿಷದ ಹಿಂದೆ ಇಲ್ಲಿಂದ ಬಿಸಾಡಿದ್ರಲ್ಲ, ನೀವು ನೋಡಲ್ಲ? ಅವ್ರು ಹೇಳ್ತಾರೆ, ಇಲ್ಲ ನಾನು ನೋಡಲಿಲ್ಲ ಅಂತ ಹೇಳ್ತಾರೆ.
ಇವತ್ತು ಮಧ್ಯಾಹ್ನ ಸರಿಸುಮಾರು ಮೂರುವರೆ ಗಂಟೆ ಹತ್ರ ಹತ್ರ ಸ ಹತ್ರ ಹತ್ರ ಮಂಗಳೂರಿನ ರಗದ ಹೃದಯ ಭಾಗದಲ್ಲಿರುವಂಥ ಜೈಲ್ ರೋಡ್ನಲ್ಲಿ ಯಾರೋ ಒಬ್ಬರು ಎರಡು ಜನ ಹುಡುಗರು ನಂಬರ್ ಪ್ಲೇಟ್ ಇಲ್ಲದಂಥ ಒಂದು ದ್ವಿಚಕ್ರ ವಾಹನದಲ್ಲಿ ಬೇರೆ ಬೇರೆ ಅಮಲು ಪದಾರ್ಥಗಳನ್ನು ಇಟ್ಟುಕೊಂಡು ಜೈಲಿನ ಒಳಗಡೆ ಪ್ರದೇಶದಲ್ಲಿ ಬಿಸಾಡುವಂಥ ಪ್ರಕ್ರಿಯೆಗಳನ್ನು ವಾಹನದಲ್ಲಿ ಹೋಗ್ತಾ ಇರುವಂಥ ನಮ್ಮ ಮಾಜಿ ಮೇಯರ್ ಆಗಿರುವಂಥ ಕವಿತಾ ಸನಿಲ್ ಅವರು ಕಂಡು ಏನಾಗಿದೆ ಅಂತೇಳಿ ಅಂತ ಹೇಳುವಂಥದ್ದನ್ನು ಗಮನಿಸಿಕೊಂಡು ಆ ದ್ವಿಚಕ್ರ ವಾಹನದವರನ್ನು ಹಿಂಬಾಲಿಸಿಕೊಂಡು ಹೋದಾಗ ಅವರು ಬೇರೆ ಬೇರೆ ಜಾಗದಲ್ಲಿ ಹೋಗಿ ಓಣಿ ಪ್ರದೇಶದಲ್ಲಿ ತಪ್ಪಿಸಿಕೊಂಡು ಹೋಗಿದ್ದಾರೆ. ಇದು ನಿತ್ಯ ನಿರಂತರವಾದಂಥ ಘಟನೆ ಮಂಗಳೂರಿನಲ್ಲಿ ನಡೆಯುವಂಥದ್ದು. ರಕ್ಷಣೆ ಮತ್ತು ಈ ರೀತಿಯ ಸುರಕ್ಷತೆಯನ್ನು ಮಾಡಬೇಕಾದಂಥ ಸರ್ಕಾರ ಇವತ್ತು ಜೈಲು ಒಳಗಡೆ ಅವರು ಭಾಳ ಸುರಕ್ಷಿತವಾಗಿ ಗಾಂಜಾ, ಅಫೀಮು ಇನ್ನಿತರ ಅಮಲು ಪದಾರ್ಥಗಳು ಜೈಲಿನ ಕಂಪೌಂಡ್ ದಾಟಿ ಅಲ್ಲಿ ಅದನ್ನು ಉಪಯೋಗಿಸುವಂಥ ಖೈದಿಗಳಿಗೆ ಸಿಗ್ತಾ ಇದೆ ಅಂತೇಳಿದರೆ ಇದು ಇವತ್ತು ರಾಜ್ಯ ಸರ್ಕಾರ ಮತ್ತು ಆಡಳಿತ ಮತ್ತು ಗೃಹ ಇಲಾಖೆ, ಬಂದಿಖಾನೆ ಇಲಾಖೆ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತೇಳಿ ಸ್ಪಷ್ಟವಾಗಿ ನಮಗೆ ಗೋಚರಿಸ್ತಾ ಇದೆ.
ಇವರು ಈಗ ಸದ್ಯ ನಾನು ಸಿ ಸಿ ಟಿ ಫುಟೇಜನ್ನು ನೋಡ್ತೀನಿ. ಅಲ್ಲಿ ಎತ್ಕೊಂಡು ಹೋಗಿದ್ದು ಒಬ್ಬನ ಹೆಸರು ಗೊತ್ತಾಗಿದೆ. ಅವನ ಹೆಸರು ಫೈಂಡ್ ಔಟ್ ಮಾಡಿಕೊಂಡು ಅವ್ನಿಗೆ ಬರ್ಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ. ಅವ್ನ ಐಟಮ್ ತೊಗೊಂಡೋಗಿದ್ದು ಸರ್ಚ್ ಮಾಡಿಸ್ತಾ ಇದ್ದೀನಿ. ಅವ್ನು ಎಂಥ ರಫೀಕ್ ಅನ್ನೋ ಇದೆ, ಇನ್ನೂ ಕಂಪ್ಲೇಂಟ್ ನೋಡ್ತೀನಿ ಯಾರ್ಯಾರು ಹೋಗಿದ್ದಾರೆ ಅಂತೇಳಿ.
ಅವನ ಹೆಸರೇನು?
ಒಬ್ಬರು ಕಂಡಿದ್ದಾನೆ ರಫೀಕ್ ಅಂತ, ಅವನಿಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ. ಸರ್, ನಮ್ಮಲ್ಲಿ ಕೆ ಎಸ್ ಎಫ್ ಪೊಲೀಸ್ನವರು ಇದ್ದಾರೆ. ಅವ್ರನ್ನೆಲ್ಲ ಹೊರಗಡೆ ನಮ್ಮ ಜೈಲಿನ ಸುತ್ತಮುತ್ತಲು ಎಲ್ಲ ಕೂಡ ಅವರು ಡ್ಯೂಟಿ ಹಾಕಿದ್ದೀವಿ. ಅವ್ರಿಗೆ ನಿಮ್ಮ ಮುಂದೆ ಅವ್ರಿಗೆ ಇದೇ ರೀತಿ ಒಬ್ಬ ಡ್ಯೂಟಿಯಲ್ಲಿ ಇದ್ದ ಅವನು ಅಲ್ಲಿ ಇದ್ದುಕೊಂಡು ಅವ್ನಿಗೆ ಏನಾಗಿದೆ, ಯಾವ ಥರ ಆಯಿತು ಅಂತ ನಾವು ಆ ತನಿಖೆ ಮಾಡಲಿಕ್ಕೆ ಹೇಳ್ತಾ ಇದ್ದೀನಿ ಮೇಲಾಧಿಕಾರಿಗಳಿಗೆ.
ಈಗ ರಫೀಕ್ ಯಾರು?
ಅವನು ಕೈದಿ, ಅವನು ಒಳಗಡೆ ಇದ್ದವನು. ಅಲ್ಲ, ಇದೇ ಇದು ಮೊದಲು ಬಿಸಾಕ್ತಾ ಇರ್ತಾರೆ. ಬಿಸಾಕಿದ್ದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ಯಾವಾಗಲೂ ಅಲ್ಲಿ ಹಿಂದೆ ಮುಂದೆ ನಾವು ಪೊಲೀಸ್ ಹಾಕ್ತಾನೆ ಇದ್ದೀವಿ. ಅವ್ರು ಕಣ್ಣು ತಪ್ಪಿಸಿ ಅವರು ಬಿಸಾಕ್ತಾ ಇದ್ದಾರೆ, ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ.
ಸರಿಸುಮಾರು ಎರಡೂವರೆ ಗಂಟೆಗೆ, ಎರಡು ಇಪ್ಪತ್ತೈದರಿಂದ ಎರಡು ಮೂವತ್ತರ ಸಮಯದ ಹೊತ್ತಿಗೆ ನಾನು ಇಲ್ಲಿ ಮಂಗಳೂರಿನಲ್ಲಿರ್ತಕ್ಕಂಥ ಏನು ಜೈಲಿನ ಈ ಜೈಲ್ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಇಬ್ಬರು ಟೂ ವೀಲರಲ್ಲಿ ನನ್ನ ಗಾಡಿಯ ಮುಂಭಾಗದಲ್ಲೇ ಆ ಎರಡು ಪೊಟ್ಟಣವನ್ನು, ಅಂದರೆ ಚಿಕ್ಕದಲ್ಲ ದೊಡ್ಡದ ದೊಡ್ಡ ಗಾತ್ರದ ಎರಡು ಪೊಟ್ಟಣವನ್ನು ಹೊರಗಿನಿಂದ ಒಳಗೆ ಕಂಪೌಂಡ್ನ ಒಳಗಡೆ ಬಿಸಾಡಿದ್ರು. ಬಿಸಾಡಿದಾಗ ಒಂದು ಸಲ ಅದು ಕೆಳಗೆ ಬಿತ್ತು, ಇನ್ನೊಂದು ಸಲ ಪುನಃ ಹೆಕ್ಕಿ ಒಟ್ಟಿಗೆ ಮೂರು ಸಲ ಅವರು ಬಿಸಾಡಿದ್ದಾರೆ. ಆ ಬಿಸಾಡಿದಂಥ ಸಂದರ್ಭದಲ್ಲಿ ನಾನು ಅವರನ್ನು, ಅವರು ಅಂದರೆ ಬಾಯಿ ಹೆದ್ರಿ ಹೆದ್ರಿಕೊಂಡೇ ಬಿಸಾಡಿದ್ರು. ಆಮೇಲೆ ಅವರು ಓಡಿ ಹೋದರು ಸ್ಕೂಟರಲ್ಲಿ, ಟೂ ವೀಲರಲ್ಲಿ ಇದ್ದರು. ಆ ಟೂ ವೀಲರಲ್ಲಿ ನನ್ನ ಫೋಟೋ ತೆಗೆಯುವಂತ ಹೇಳಿದರೆ ಆ ಟೂ ವೀಲರಲ್ಲಿ ಯಾವುದೇ ನಂಬರ್ ಪ್ಲೇಟ್ ಇಲ್ಲ. ಅಂದರೆ ನಂಬರ್ ಪ್ಲೇಟ್ ಇತ್ತು, ಅದರಲ್ಲಿ ನಂಬರ್ ಇರಲಿಲ್ಲ, ಖಾಲಿ ಪ್ಲೇಟ್ ಮಾತ್ರ ಇಟ್ಟಿದ್ದಾರೆ, ವೈಟ್ ಕಲರ್ ಇದ್ದು. ಸೊ ಯಾವುದೇ ಪ್ಲೇಟ್, ನಾನು ಮತ್ತೆ ಸಹ ಅವರನ್ನು ಓವರ್ಟೇಕ್ ಮಾಡ್ಕೊಂಡು ಅವರನ್ನು ಚೇಸ್ ಮಾಡ್ಕೊಂಡು ನಾನು ಎದುರುಗಡೆ ಹೋದೆ, ಇದು ಮುಂದೆ ಹೋದೆ. ಮುಂದೆ ಹೋದಾಗ ಬಹುಶಃ ಏನಾಗಿರು ಏನೇ ಇರ್ಬೋದು, ಬಾಂಬ ಏನ ಯಾ ಅಥವಾ ಗಾಂಜಾನ ಯಾ ಏನು ಅಂತ ಯಾರಿಗೊತ್ತು. ಸೊ ಹಾಗಿರುವಾಗ ನಾನು ಅದನ್ನು ಅವರನ್ನು ಓಡಿಸ್ಕೊಂಡು ಹೋದೆ. ಓಡಿಸ್ಕೊಂಡು ಹೋದಾಗ ಬಹುಶಃ ನಾನು ಏನೋ ಕಾರಲ್ಲಿದ್ದೆ, ಸೊ ನನಗೆ ಮತ್ತು ಅವರು ಟೂ ವೀಲರಲ್ಲಿದ್ದರು. ಅವರು ಓಣಿಯಲ್ಲಿ ಎಲ್ಲೆಲ್ಲೋ ಓಡಿ ಆಯಿತು. ಆದಷ್ಟು ನಾನು ಅವರನ್ನು ಹಿಂಬಾಲಿಸಿಕೊಂಡು ಹೋದಾಗ ನನಗೆ ಅವರು ಸಿಗಲಿಲ್ಲ. ಸೊ ಅವರು ಹೋಗಿ ಆಯಿತು. ಹೋದ ಕೂಡಲೇ ನಾನು ವಾಪಸ್ ಇದೇ ಜಾಗಕ್ಕೆ ಬಂದೆ. ಬಂದಾಗ ಏನು ಅಂತ ಹೇಳಿದರೆ, ಬಹುಶಃ ಇಲ್ಲಿಯ ಒಬ್ಬರು ಪೊಲೀಸ್ ಇಲಾಖೆಯಿಂದ ಒಬ್ಬರು ಪೊಲೀಸ್ ಕೂಡ ಹೊರಗಡೆ ಇದ್ದಾರೆ. ನಾನು ಅವರ ಹತ್ರ ಕೇಳಿದೆ, ನೀವು ಎಷ್ಟೊತ್ತಿಂದ ಇಲ್ಲಿ ಕೂತಿದ್ದೀರಂತ. ಆಗ ಅವರು ಹೇಳಿದ್ರು, ನಾನು ಒಂದೂವರೆ ಗಂಟೆಯಿಂದ ಕೂತಿದ್ದೇನೆ ಅಂತ. ಆಗ ನಾನು ಕೇಳಿದೆ, ಈಗ ನಿಮ್ಗೆ ಒಂದು ಐದು ನಿಮಿಷದ ಹಿಂದೆ ಇಲ್ಲಿಂದ ಬಿಸಾಡಿದ್ರಲ್ಲ, ನೀವು ನೋಡಲ್ಲ? ಅವ್ರು ಹೇಳ್ತಾರೆ, ಇಲ್ಲ ನಾನು ನೋಡಲಿಲ್ಲ ಅಂತ ಹೇಳ್ತಾರೆ.
ಇವತ್ತು ಮಧ್ಯಾಹ್ನ ಸರಿಸುಮಾರು ಮೂರುವರೆ ಗಂಟೆ ಹತ್ರ ಹತ್ರ ಸ ಹತ್ರ ಹತ್ರ ಮಂಗಳೂರಿನ ರಗದ ಹೃದಯ ಭಾಗದಲ್ಲಿರುವಂಥ ಜೈಲ್ ರೋಡ್ನಲ್ಲಿ ಯಾರೋ ಒಬ್ಬರು ಎರಡು ಜನ ಹುಡುಗರು ನಂಬರ್ ಪ್ಲೇಟ್ ಇಲ್ಲದಂಥ ಒಂದು ದ್ವಿಚಕ್ರ ವಾಹನದಲ್ಲಿ ಬೇರೆ ಬೇರೆ ಅಮಲು ಪದಾರ್ಥಗಳನ್ನು ಇಟ್ಟುಕೊಂಡು ಜೈಲಿನ ಒಳಗಡೆ ಪ್ರದೇಶದಲ್ಲಿ ಬಿಸಾಡುವಂಥ ಪ್ರಕ್ರಿಯೆಗಳನ್ನು ವಾಹನದಲ್ಲಿ ಹೋಗ್ತಾ ಇರುವಂಥ ನಮ್ಮ ಮಾಜಿ ಮೇಯರ್ ಆಗಿರುವಂಥ ಕವಿತಾ ಸನಿಲ್ ಅವರು ಕಂಡು ಏನಾಗಿದೆ ಅಂತೇಳಿ ಅಂತ ಹೇಳುವಂಥದ್ದನ್ನು ಗಮನಿಸಿಕೊಂಡು ಆ ದ್ವಿಚಕ್ರ ವಾಹನದವರನ್ನು ಹಿಂಬಾಲಿಸಿಕೊಂಡು ಹೋದಾಗ ಅವರು ಬೇರೆ ಬೇರೆ ಜಾಗದಲ್ಲಿ ಹೋಗಿ ಓಣಿ ಪ್ರದೇಶದಲ್ಲಿ ತಪ್ಪಿಸಿಕೊಂಡು ಹೋಗಿದ್ದಾರೆ. ಇದು ನಿತ್ಯ ನಿರಂತರವಾದಂಥ ಘಟನೆ ಮಂಗಳೂರಿನಲ್ಲಿ ನಡೆಯುವಂಥದ್ದು. ರಕ್ಷಣೆ ಮತ್ತು ಈ ರೀತಿಯ ಸುರಕ್ಷತೆಯನ್ನು ಮಾಡಬೇಕಾದಂಥ ಸರ್ಕಾರ ಇವತ್ತು ಜೈಲು ಒಳಗಡೆ ಅವರು ಭಾಳ ಸುರಕ್ಷಿತವಾಗಿ ಗಾಂಜಾ, ಅಫೀಮು ಇನ್ನಿತರ ಅಮಲು ಪದಾರ್ಥಗಳು ಜೈಲಿನ ಕಂಪೌಂಡ್ ದಾಟಿ ಅಲ್ಲಿ ಅದನ್ನು ಉಪಯೋಗಿಸುವಂಥ ಖೈದಿಗಳಿಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಇದು ಇವತ್ತು ರಾಜ್ಯ ಸರ್ಕಾರ ಮತ್ತು ಆಡಳಿತ ಮತ್ತು ಗೃಹ ಇಲಾಖೆ, ಬಂದಿಖಾನೆ ಇಲಾಖೆ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತೇಳಿ ಸ್ಪಷ್ಟವಾಗಿ ನಮಗೆ ಗೋಚರಿಸ್ತಾ ಇದೆ.
ಇವರು ಈಗ ಸದ್ಯ ನಾನು ಸಿ ಸಿ ಟಿ ಫುಟೇಜನ್ನು ನೋಡ್ತೀನಿ. ಅಲ್ಲಿ ಎತ್ಕೊಂಡು ಹೋಗಿದ್ದು ಒಬ್ಬನ ಹೆಸರು ಗೊತ್ತಾಗಿದೆ. ಅವನ ಹೆಸರು ಫೈಂಡ್ ಔಟ್ ಮಾಡಿಕೊಂಡು ಅವ್ನಿಗೆ ಬರ್ಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ. ಅವನ ಐಟಮ್ ತೊಗೊಂಡೋಗಿದ್ದು ಸರ್ಚ್ ಮಾಡಿಸ್ತಾ ಇದ್ದೀನಿ. ಅವ್ನು ಎಂಥ ರಫೀಕ್ ಅನ್ನೋ ಇದೆ, ಇನ್ನೂ ಕಂಪ್ಲೇಂಟ್ ನೋಡ್ತೀನಿ ಯಾರು ಹೋಗಿದ್ದಾರೆ ಅಂತೇಳಿ.
ಅವನ ಹೆಸರೇನು?
ಒಬ್ಬರು ಕಂಡಿದ್ದಾನೆ ರಫೀಕ್ ಅಂತ, ಅವನಿಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ. ಸರ್, ನಮ್ಮಲ್ಲಿ ಕೆ ಎಸ್ ಎಫ್ ಪೊಲೀಸ್ನವರು ಇದ್ದಾರೆ. ಅವ್ರನ್ನೆಲ್ಲ ಹೊರಗಡೆ ನಮ್ಮ ಜೈಲಿನ ಸುತ್ತಮುತ್ತಲು ಎಲ್ಲ ಕೂಡ ಅವರು ಡ್ಯೂಟಿ ಹಾಕಿದ್ದೀವಿ. ಅವ್ರಿಗೆ ನಿಮ್ಮ ಮುಂದೆ ಅವ್ರಿಗೆ ಇದೇ ರೀತಿ ಒಬ್ಬ ಡ್ಯೂಟಿಯಲ್ಲಿ ಇದ್ದ ಅವನು ಅಲ್ಲಿ ಇದ್ದುಕೊಂಡು ಅವ್ನಿಗೆ ಏನಾಗಿದೆ, ಯಾವ ಥರ ಆಯಿತು ಅಂತ ನಾವು ಆ ತನಿಖೆ ಮಾಡಲಿಕ್ಕೆ ಹೇಳ್ತಾ ಇದ್ದೀನಿ ಮೇಲಾಧಿಕಾರಿಗಳಿಗೆ.
ಈಗ ರಫೀಕ್ ಯಾರು?
ಅವನು ಕೈದಿ, ಅವನು ಒಳಗಡೆ ಇದ್ದವನು.
ಅಲ್ಲ, ಇದೇ ಇದು ಮೊದಲು ಬಿಸಾಕ್ತಾ ಇರ್ತಾರೆ. ಬಿಸಾಕಿದ್ದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ.
ಪೋಯಿ ಪೋಯಿ ವಾರ ಮೊಬೈಲ್ ದಕ್ಕುದೆರ್.
ಯಾವಾಗಲೂ ಅಲ್ಲಿ ಹಿಂದೆ ಮುಂದೆ ನಾವು ಪೊಲೀಸ್ ಹಾಕ್ತಾನೆ ಇದ್ದೀವಿ. ಅವ್ರು ಕಣ್ಣು ತಪ್ಪಿಸಿ ಅವರು ಬಿಸಾಕ್ತಾ ಇದ್ದಾರೆ, ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ.
ಸರಿಸುಮಾರು ಎರಡೂವರೆ ಗಂಟೆಗೆ, ಎರಡು ಇಪ್ಪತ್ತೈದರಿಂದ ಎರಡು ಮೂವತ್ತರ ಸಮಯದ ಹೊತ್ತಿಗೆ ನಾನು ಇಲ್ಲಿ ಮಂಗಳೂರಿನಲ್ಲಿರ್ತಕ್ಕಂಥ ಏನು ಜೈಲಿನ ಈ ಜೈಲ್ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಇಬ್ಬರು ಟೂ ವೀಲರಲ್ಲಿ ನನ್ನ ಗಾಡಿಯ ಮುಂಭಾಗದಲ್ಲೇ ಆ ಎರಡು ಪೊಟ್ಟಣವನ್ನು, ಅಂದರೆ ಚಿಕ್ಕದಲ್ಲ ದೊಡ್ಡದ ದೊಡ್ಡ ಗಾತ್ರದ ಎರಡು ಪೊಟ್ಟಣವನ್ನು ಹೊರಗಿನಿಂದ ಒಳಗೆ ಕಂಪೌಂಡ್ನ ಒಳಗಡೆ ಬಿಸಾಡಿದರು. ಬಿಸಾಡಿದಾಗ ಒಂದು ಸಲ ಅದು ಕೆಳಗೆ ಬಿತ್ತು, ಇನ್ನೊಂದು ಸಲ ಪುನಃ ಹೆಕ್ಕಿ ಒಟ್ಟಿಗೆ ಮೂರು ಸಲ ಅವರು ಬಿಸಾಡಿದ್ದಾರೆ. ಆ ಬಿಸಾಡಿದಂಥ ಸಂದರ್ಭದಲ್ಲಿ ನಾನು ಅವರನ್ನು, ಅವರು ಅಂದರೆ ಬಾಯಿ ಹೆದ್ರಿ ಹೆದ್ರಿಕೊಂಡೇ ಬಿಸಾಡಿದ್ರು. ಆಮೇಲೆ ಅವರು ಓಡಿ ಹೋದರು ಸ್ಕೂಟರಲ್ಲಿ, ಟೂ ವೀಲರಲ್ಲಿದ್ದರು. ಆ ಟೂ ವೀಲರಲ್ಲಿ ನನ್ನ ಫೋಟೋ ತೆಗೆಯುವಂತ ಹೇಳಿದರೆ ಆ ಟೂ ವೀಲರಲ್ಲಿ ಯಾವುದೇ ನಂಬರ್ ಪ್ಲೇಟ್ ಇಲ್ಲ. ಅಂದರೆ ನಂಬರ್ ಪ್ಲೇಟ್ ಇತ್ತು, ಅದರಲ್ಲಿ ನಂಬರ್ ಇರಲಿಲ್ಲ, ಖಾಲಿ ಪ್ಲೇಟ್ ಮಾತ್ರ ಇಟ್ಟಿದ್ದಾರೆ, ವೈಟ್ ಕಲರ್ ಇದ್ದು. ಸೊ ಯಾವುದೇ ಪ್ಲೇಟ್, ನಾನು ಮತ್ತೆ ಸಹ ಅವರನ್ನು ಓವರ್ಟೇಕ್ ಮಾಡ್ಕೊಂಡು ಅವರನ್ನು ಚೇಸ್ ಮಾಡ್ಕೊಂಡು ನಾನು ಎದುರುಗಡೆ ಹೋದೆ, ಇದು ಮುಂದೆ ಹೋದೆ. ಮುಂದೆ ಹೋದಾಗ ಬಹುಶಃ ಏನಾಗಿರು ಏನೇ ಇರ್ಬೋದು, ಬಾಂಬ ಏನ ಯಾ ಅಥವಾ ಗಾಂಜಾನ ಯಾ ಏನು ಅಂತ ಯಾರಿಗೊತ್ತು. ಸೊ ಹಾಗಿರುವಾಗ ನಾನು ಅದನ್ನು ಅವರನ್ನು ಓಡಿಸ್ಕೊಂಡು ಹೋದೆ. ಓಡಿಸ್ಕೊಂಡು ಹೋದಾಗ ಬಹುಶಃ ನಾನು ಏನೋ ಕಾರಲ್ಲಿದ್ದೆ, ಸೊ ನನಗೆ ಮತ್ತು ಅವರು ಟೂ ವೀಲರಲ್ಲಿದ್ದರು. ಅವರು ಓಣಿಯಲ್ಲಿ ಎಲ್ಲೆಲ್ಲೋ ಓಡಿ ಆಯಿತು. ಆದಷ್ಟು ನಾನು ಅವರನ್ನು ಹಿಂಬಾಲಿಸಿಕೊಂಡು ಹೋದಾಗ ನನಗೆ ಅವರು ಸಿಗಲಿಲ್ಲ. ಸೊ ಅವರು ಹೋಗಿ ಆಯಿತು. ಹೋದ ಕೂಡಲೇ ನಾನು ವಾಪಸ್ ಇದೇ ಜಾಗಕ್ಕೆ ಬಂದೆ. ಬಂದಾಗ ಏನು ಅಂತ ಹೇಳಿದರೆ, ಬಹುಶಃ ಇಲ್ಲಿ ಆ ಒಬ್ಬರು ಪೊಲೀಸ್ ಇಲಾಖೆಯಿಂದ ಒಬ್ಬರು ಪೊಲೀಸ್ ಕೂಡ ಹೊರಗಡೆ ಇದ್ದಾರೆ. ನಾನು ಅವ್ರ ಹತ್ರ ಕೇಳಿದೆ, ನೀವು ಎಷ್ಟೊತ್ತಿಂದ ಇಲ್ಲಿ ಕೂತಿದ್ದೀರಂತ. ಆಗ ಅವ್ರು ಹೇಳಿದ್ರು, ನಾನು ಒಂದೂವರೆ ಗಂಟೆಯಿಂದ ಕೂತಿದ್ದೇನೆ ಅಂತ. ಆಗ ನಾನು ಕೇಳಿದೆ, ಈಗ ನಿಮ್ಗೆ ಒಂದು ಐದು ನಿಮಿಷದ ಹಿಂದೆ ಇಲ್ಲಿಂದ ಬಿಸಾಡಿದ್ರಲ್ಲ, ನೀವು ನೋಡಲ್ಲ? ಅವ್ರು ಹೇಳ್ತಾರೆ, ಇಲ್ಲ ನಾನು ನೋಡಲಿಲ್ಲ ಅಂತ ಹೇಳ್ತಾರೆ.